ಬೆಂಗಳೂರಿನಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಶುರು ಆಗಿದೆ. ಸಂಗೀತ ಪ್ರೇಮಿಗಳು ಎಲ್ಲ ಒಂದ್ ಕಡೆ ಸೇರೋದು, ತಿಂಡಿ ತಿನ್ನೋದು, ಒಟ್ಟಿಗೆ ಹಾಡು ಹೇಳೋದು, ಗುಂಪಿನಲ್ಲಿ ಹಾಡು ಹೇಳೋದು, ಹಳೆ ಹಾಡುಗಳು ಕನ್ನಡ ಮತ್ತು ಹಿಂದಿ, ಹೊಸದು ಹೇಳ್ಬೋದು, ಇನ್ ಜನರಲ್ ಹಾಡುಗಳು ಹೇಳೋದು, ಒಟ್ಟಿಗೆ ತಿಂಡಿ ತಿನ್ನೋದು ಆ್ಯಂಡ್ ಡ್ಯಾನ್ಸ್ ಮಾಡೋದು ಬಹಳ ಎಂಟರ್ಟೈನಿಂಗ್ ಆಗಿದೆ. ತುಂಬ ಜನಗಳಿಗೆ ಒಂದು ಅಟ್ರಾಕ್ಟಿವ್ ಆಗಿದೆ, ಕ್ಯಾಚಿ ಆಗಿದೆ. ಮಲ್ಲೇಶ್ವರಮಲ್ಲಿ ಶಿಲಾ ಅಂತ ಒಂದಿದೆ, ಅದಕ್ಕೆ ನಾನು ಹೋಗಿದ್ದೆ. ಇವತ್ತಲ್ಲಿ ಹಾಡೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ತು.
ಆಸೆಯ ಭಾವ ಒಲವಿನ ಜೀವ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿ ತಂದಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಾಮನ ಬಿಲ್ಲಿನಲ್ಲಿ ಕಾಣದ ಕಾಂತಿಯನ್ನು ಚಿಮ್ಮಿಸಿ ಹೊಮ್ಮುವ ಚೆಲುವಿಕೆ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ ಸೌರಭ ತುಂಬಿದ ಬಾಡದ ಹೂವಿನ ಕಿರುನಗೆ ಚೆಲ್ಲಿದೆ. ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ತೇಲಿ ತೇಲಿದೆ. ಮನಸ್ಸಿನ ರೂಪ ಮಂಗಳ ದೀಪ ಆನಂದ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿ ತಂದಿದೆ.
ಇದೊಂದು ಹೊಸ ಎಕ್ಸ್ಪೆರಿಮೆಂಟು ಬೆಂಗಳೂರಿನಲ್ಲಿ. ಸಂಗೀತ ಪ್ರೇಮಿಗಳನ್ನ ಒಗ್ಗೂಡ್ಸೋದು, ಸಂಗೀತ ಮನಸ್ಸಿಗೆ ಮುದ ನೀಡುತ್ತೆ, ಮನಸ್ಸನ್ನ ತಿಳಿ ಮಾಡುತ್ತೆ.
ಆಸೆಯ ಭಾವ ಒಲವಿನ ಜೀವ.
ಬೆಂಗಳೂರಿನಲ್ಲಿ ಕನ್ನಡ ಕಳೆದೋಗಿದೆ. ಈ ರೀತಿ ಆಗಾರುವೆ ಎಲ್ಲರೂ ಸೇರಿ ಒಟ್ಟಿಗೆ ಕನ್ನಡ ಮಾತಾಡೋಣ, ಕನ್ನಡ ಹಾಡೋಣ, ನಮ್ಮ ಹಳೆ ಕನ್ನಡ ಹಾಡುಗಳನ್ನ ಮತ್ತು ಹೊಸ ಹಾಡುಗಳನ್ನ ನೆನಪಿಸ್ಕೊಳ್ಳೋಣ. ಇದೊಂದು ಕನ್ನಡ ಸೇವೆ. ಜೈ ಕನ್ನಡಾಂಬೆ.